ವಿವಿಧ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿಗಳ ಪರೇಡ್ ಅನ್ನ ಈ ದಿನ ಪೊಲೀಸ್ ಠಾಣೆ ಆವರಣದಲ್ಲಿ ಚನ್ನಗಿರಿ ಉಪವಿಭಾಗ ಪೊಲೀಸ್ ಉಪಾಧೀಕ್ಷಕರ ರುದ್ರೇಶ್ ಉಜ್ಜನಕೊಪ್ಪ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಪರೇಡ್ನಲ್ಲಿ ಚನ್ನಗಿರಿ ಠಾಣೆ ವ್ಯಾಪ್ತಿಯ 75, ಸಂತೆಬೆನ್ನೂರು ಠಾಣೆ ವ್ಯಾಪ್ತಿಯ 35, ಬಸವಪಟ್ಟಣ ಠಾಣೆ ವ್ಯಾಪ್ತಿಯ 18 ಜನ ಎಂಒಬಿಗಳು ಹಾಜರಿದ್ದರು. ಈ ವೇಳೆ ಸಂತೆಬೆನ್ನೂರು ವೃತ್ತ ನಿರೀಕ್ಷಕಿ ಮಲ್ಲಮ್ಮ ಚೋಬೆ, ಉಪನಿರೀಕ್ಷಕರುಗಳಾದ ಸುರೇಶ್, ಜಗದೀಶ್, ಇಮ್ತಿಯಾಜ್ ಹಾಗೂ ಸಿಬ್ಬಂದಿ ಹಾಜರಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news Kannada, Channagiri.
ಹೌದು, 100% ಆಗ್ತದೆ. ಅವ್ರಿಗೆ ಸಬ್ಮಿಟ್ ಮಾಡೋಕೆ ಏನೋ ರೆಕಾರ್ಡ್ ಇಲ್ಲ, ಅವ್ರ ದಂಡ ಕೊಡ್ತಲ್ಲ. ಹಾಂ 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 ಅದು ಲೀಗಲ್ ಅವಾಗ ಹೊರಗೆ ಹಾಕ್ಬೇಕು, ಅವಾಗ ಸಿಕ್ಕತ್ತೆ ಕೋರ್ಟಿಂದ ಆದೇಶ.
ಜನ ಹೊಡ್ಕೊಳ ಸಾಹೇಬ್ರು.
ಹೇಳಿದ್ದೀನಿ, ಆತನ ಲಾಯರ್ ನಂಬರು ಕೊಟ್ಟು ಕಳಿಸಿದ್ದೀನಿ. ಈತ ಹೋದನು, ಭೇಟಿ ಆದ, ಬಂದ.
ಎಷ್ಟು ಕೇಸ್ ಅದ ನಿಮ್ಮ ಮೇಲೆ? 7-8.
ಎಲ್ಲ ಮುಗಿದಿದೆ.
ಹಾಂ
ಇವಾಗ ಇನ್ನು ರನ್ನಿಂಗ್ ಆಗಿ ಮತ್ತೆ ಓಡ್ಬೇಕು ಸರ್.
ಹಾಂ, ಈಗ ಇನ್ನೂ ಸ್ಟಾರ್ಟ್ ಮಾಡಿ ಹೆಂಗ ಕಳ್ತಾನ?
2015ರಿಂದ ಕರೆಕ್ಟಾಗಿ ಓಡಾಡ್ತೀವಿ ಸರ್ ಕೇಸು.
ಹಾಂ
ಕೇಸೆಲ್ಲ ಮುಗಿಸ್ಕೊಂಡು ಸರ್.
ಹಾಂ, ಮತ್ತೆ ಹೋಗಿ ಕೋರ್ಟ್ಗೆ ಬರೋ ಮತ್ತೊಂದು ಕಳ್ತನ ಮಾಡ್ಕೊಂಡ್ ಬರ್ಬೇಡ.
ಇಲ್ಲ ಸರ್, ಯಾರೂ ಇಲ್ಲ ಸರ್, ಏನಿಲ್ಲ ಸರ್.
ಯಾವ ನಿಂದು?
ಚಿಕ್ಕಬಳ್ಳಾಪುರ.
ಹಾಂ, ಏನು ಊರು ತುಂಬ ಕಡ್ರ ಇವರು?
ಭಾಳ.
ಚಿಕ್ಕಮನೆಯವರೆಲ್ಲ ಕಡ್ರೆ.
420 ಅವ್ರ ಏನೋ ಮೇಜರ್ ಅನ್ಬೋದು.
ಹಾಂ, ನಿಮ್ಮ ಹೆಸರೇನು?
ನಾಗರಾಜ್.
ಬಿಕ್ಕಟ್ಟಿನ ನಂಬರ್ ಒಂದು.
ಬಿಕ್ಕಟ್ಟಿ ನಾಗರಾಜ್. ವಯಸ್ಸೆಷ್ಟು?
58.
ಹಾಂ, ಇವರು 26 ವರ್ಷ ಹಾಕ್ಯಾರಲ್ಲಪ್ಪ ಇವರು.
58.
ಅಪ್ಡೇಟ್ ಮಾಡ್ಬೇಕ್ರಿ ದೇವ್ರೇ. ಇದು ಮತ್ತೆ ಹಳಿದ ಯಾಕೆ ಹಾಕಿದ್ರೆ ಏನು ಪ್ರಯೋಜನ ಇದು? ಎಷ್ಟು ಕೇಸ್ ಇದೆ ನಿಮ್ಮಲ್ಲೇ?
ಹೇಳ್ರಿ ಸರ್.
ಹಾಂ, 2 ಕೇಸ್ ಏನಾಯ್ತು?
ಹೋಗೈತೆ ಸರ್ ಕೇಸೆಲ್ಲ ಹೋಗಿ ಭಾಳ ಸರ್.
ಹಾಂ, ಏನು ಮಾಡ್ಕೊಂಡಿದ್ಯಾ?
ಈಗ ಎರಡು ಆಕಳ ಮಾಡ್ಕೊಂಡಲ್ಲ ಸರ್, ಎರಡು ಆಕಳ ಅಡಿಕೆ ತೋಟ ಸರ್.
ಅಡಿಕೆ ತೋಟ ಐತೆ.
ಹ್ಞೂ ಸರ್.
ಹಾಂ, ಮಕ್ಕಳು? ಒಬ್ಬನೇ ಮಗ. ಹಾಂ, ಈ ಜೀವಂತ ಐತಿ ಇಲ್ಲಿ. ಹ್ಞೂ ಹ್ಞೂ, ಸರಿಯಾಗಿರ್ಬೇಕು. ಹಾಂ, ಯಾವೂರು? ಚಿಕ್ಕಬೆನ್ನೂರು. ಆ ಚಿಕ್ಕಬೆನ್ನೂರು ಕೇಸ್ ಅರೆಸ್ಟ್ ಮಾಡಲೇ ಇಲ್ಲ ನೀವು? ಚಿಕ್ಕಪ್ಪಿಗೆ ಗಲಾಟೆ ಐತಲ್ರಿ ಅವತ್ತು, ಒಂದೂರಿಂದ ಹೋಗಿ ಒಂದೂರಿಗೆ ಬಡದ್ರಲ್ಲ.
ಚಿಕ್ಕಬೆನ್ನೂರು ಕಂಪ್ಲೇಂಟು, ಚಿಕ್ಕಬ್ಗೆ ರೆಕ್ಯೂಸ್ ಸರ್.
ಅರೆಸ್ಟ್ ಮಾಡ್ಬೇಕು ಅವ್ರನ್ನ. ಯಾವ ಸ್ಟೋನಿಂಗ್ ರೀ ಪೊಲೀಸರು ಮನ್ಸು ಮಾಡಿದ್ರೆ. ಏನಪ್ಪ ನಿನ್ನ ಹೆಸರು?
ಪುಟ್ಟರಾಮ ಆರ್ ಸರ್, ರಾಮ ಸರ್.
ಪುಟ್ಟರಾಮ. ತಂದೆ ಹೆಸರೇನು?
ಹನುಮಂತ.
ಎಷ್ಟು ವಯಸ್ಸು? 40 ವಯಸ್ಸು. ಮೊಬೈಲ್ ನಂಬರ್ ಕೊಟ್ಟಿಯಾ? ಎಷ್ಟು ಕೇಸ್ ಅದ ನಿಮ್ಮ ಮೇಲೆ? ಹಾಂ, 5 ಕೇಸ್ ಅದಾವಲ್ಲ.
ಐದು ಸರ್, ಇದು ಎಂಟು ಈ ಕಡೆ ನೆಕ್ಸ್ಟ್
ಹಾಂ, ಇವ್ನು ಯಾವ್ರಿ ಇವ್ನು ಲೋಫರ್ ಇವನು?
ಎಲ್ಲ ಹೋಗಿಲ್ಲ ಸರ್.
ಹಾಂ.
ಕೋರ್ಟ್ಗೆ ನೆಕ್ಸ್ಟ್ ಸಲ ಕೇಸ್ ಮುಗಿಯುತ್ತೆ.
ಹಾಂ, ಇಲ್ಲ, ಮತ್ತೆ ಇನ್ನೂ ನೋಡಿ ಬೇಕಾರೆ ಹೇಳು. ಇವ್ನಿಗೇನಿಲ್ಲ, ಮೊಣಕಾಲು ಹೊಡಿಬೋದು ಅಷ್ಟೇ ಇವನಿಗೆ. ಫಿಕ್ಸ್ ಅದ ನೋಡ್ರಿ ಇವ.
ಹಾಂ ಸರ್.
ಹಾಂ, ಇನ್ನೇನಾರ ಆತ ನೆಕ್ಸ್ಟ್ ಮೊಣಕಾಲು ಹೊಡಿದೆ. ಹಾಂ, ಯಾಕಂದ್ರೆ ಉಂಡು ಊರು ಮಾಡಂದ್ರೆ ಉಪವಾಸ ಇದ್ದು ಊರು ಹಾಳು ಮಾಡೋರು ನೀವು.
ನೆಕ್ಸ್ಟ್ ಸಿಕ್ಕರೆ ನೆಕ್ಸ್ಟ್ ಏನಾರ ಕೇಸ್ ಬಂದ್ರೆ ಮತ್ತೆ.
ಏನು ಕೆಲಸ ಮಾಡ್ತೀಯ?
ಪೊಲೀಸ್.
ಹಾಂ, ಮಕ್ಕಳು
ಮೂರು ಇದೆ ಸರ್, ಮೂರು.
ನೋಡ್ರಿ, ಏನು ಕಾಲಮ್ ತುಂಬ್ಕೊಂಡಿಲ್ರಿ ನಿಮ್ಮವ್ರು. ಹಿಂಗೆ ಬೇಕಾಬಿಟ್ಟಿ ಮಾಡಿದ್ರೆ ಆಗಲ್ಲ. ಇವ್ರು ಏನು ಅವ್ರ ಹೆಂಡತಿ ಮಕ್ಳು ಯಾರ ಹೆಸರು ಬೇಕು ಅವ್ರದ್ದು, ಅವ್ರ ಹೆಂಡತಿದ್ರ ಫೋನ್ ನಂಬರ್ ಬೇಕು, ಚಟುವಟಿಕೆ ಏನು ಅವ ಹಾಕ್ಬೇಕಲ್ಲ. ಇದು ಹಿಂಗೆ ಕಾಲಮ್ ಖಾಲಿ ಬಿಟ್ರೆ ಏನು?